ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಕಾಶ್ಮೀರ ಕೊಡಗು ಈ ವಿಚಾರವಾಗಿ ನಿಮ್ಮೊಂದಿಗೆ ಮಾಹಿತಿಯನ್ನ ಮಾಡಿಕೊಡುತ್ತಿದ್ದಾರೆ ಶ್ರೀಮತಿ ಸೀತಮ್ಮ ಎಂ ವಿ.
ಶ್ರೀಮತಿ ಮಾಳೇಟೀರ ಸೀತಮ್ಮ ವಿವೇಕ್ ಮೂಲತಃ ಕೊಡಗಿನ ಮೂರ್ನಾಡಿನವರು. ತಂದೆ ಶ್ರೀ ಕಾಳಪ್ಪ, ತಾಯಿ ಶ್ರೀಮತಿ ಕೆ ಕೆ ಮುತ್ತಮ್ಮ. ಕೊಡಗಿನ ಬಾಡಗ, ಮಡಿಕೇರಿ, ಕೂಡಿಗೆ ಹಾಗೂ ಮೈಸೂರಿನಲ್ಲಿ ತಮ್ಮ ಶಿಕ್ಷಣ ಮುಗಿಸಿದ ಸೀತಮ್ಮ ಪ್ರಾಚೀನ ಇತಿಹಾಸ ಹಾಗೂ ಪುರಾತತ್ವ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವೀಧರೆ. ಪ್ರಾಥಮಿಕ ಶಿಕ್ಷಣದಿಂದಲೂ ಕ್ರೀಡಾಪಟುವಾದ ಇವರು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತಾಭ್ಯಾಸವನ್ನು ಮಾಡಿರುವ ಇವರು ಖಾಸಗಿ ಸುದ್ದಿವಾಹಿನಿಯಲ್ಲಿ ಸುದ್ದಿವಾಚಕಿ ಹಾಗೂ ಸುದ್ದಿ ಸಂಪಾದಕಿಯಾಗಿ ಕೆಲಸ ನಿರ್ವಹಿಸಿದ್ದು ಹೆಚ್ಚು ಆಕರ್ಷಿತರಾದದ್ದು ಸಾಹಿತ್ಯ ಕ್ಷೇತ್ರದತ್ತ. ಕೊಡಗಿನ ಚರಿತ್ರೆ, ಸಂಸ್ಕೃತಿ ಕುರಿತು ಆಳವಾದ ಅಧ್ಯಯನ ನಡೆಸಿರುವ ಇವರು ಕೊಡವ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರೂ ಹೌದು. ಇದುವರೆಗೆ ಮೂರು ಕೃತಿಗಳನ್ನು ಪ್ರಕಟಿಸಿರುವ ಮಾಳೆಟೀರ ಸೀತಮ್ಮ ವಿವೇಕ್ ಅವರು ಇದೀಗ ಕರ್ನಾಟಕದ ಕಾಶ್ಮೀರ ಕೊಡಗು ಈ ವಿಷಯ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ.
ಹಾಸನ ಆಕಾಶವಾಣಿ ಶ್ರೋತೃಗರಿಗೆಲ್ಲ ಮಾಳಿಟಿರ ಸೀತಮ್ಮ ವಿವೇಕ್ ಮಾಡುವ ಪ್ರೀತಿಯ ನಮಸ್ಕಾರಗಳು. ಈ ದಿನದ ಆಕಾಶವಾಣಿ ಹಾಸನ ಸಿರಿಗನ್ನಡಂ ಗೆಲ್ಗೆ ವಿಶೇಷ ಕಾರ್ಯಕ್ರಮ ಭಾಷಣಕ್ಕೆ ನನಗೆ ನೀಡಲಾಗಿರುವ ವಿಷಯ ಕೊಡಗು ಕರ್ನಾಟಕದ ಕಾಶ್ಮೀರ. ಭಾರತ ದೇಶದ ಕರ್ನಾಟಕ ರಾಜ್ಯದೊಳಗಿರುವ ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂದು ಜಿಲ್ಲೆ ಕೊಡಗು, ನನ್ನ ಜನ್ಮಭೂಮಿ. ಸೇನೆ ಮತ್ತು ಕ್ರೀಡೆಗಳಷ್ಟೇ ಅಲ್ಲದೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಸ್ವಸಾಮರ್ಥ್ಯದಿಂದ ವಿಶೇಷ ಸಾಧನೆಗೈಯುತ್ತಿರುವ ಕೊಡವರ ನೆಲೆಬೀಡು ಕೊಡಗು. ವೈಶಿಷ್ಟ್ಯಪೂರ್ಣ ವಿಭಿನ್ನ ಸಂಸ್ಕೃತಿಯಿಂದ ಇಡೀ ಪ್ರಪಂಚವನ್ನು ತನ್ನತ್ತ ಸೆಳೆಯುತ್ತಾ ಬಂದಿರುವ ಸುಂದರ ಭೌಗೋಳಿಕ ರಚನೆ ಮತ್ತು ಪೂರಕ ಸಾಂಸ್ಕೃತಿಕ ಸೊಗಡಿನಿಂದ ಕಂಗೊಳಿಸುತ್ತಿರುವ ನಾಡು. ಭತ್ತದ ಗದ್ದೆ, ಕಾಫಿ, ಏಲಕ್ಕಿ, ಕಿತ್ತಳೆ, ಕರಿಮೆಣಸಿನ ತೋಟ ಹಾಗೂ ಇತರೆ ಉಪವನಗಳಿಂದ ಕೂಡಿದ್ದು ಪ್ರಕೃತಿಯು ಮನಮೋಹಕ ಹಸಿರು ರೇಷ್ಮೆ ಸೀರೆ ತೊಟ್ಟಿರುವಂತೆ ಮೈತಳೆದಿರುವಂತಹ ಪ್ರದೇಶ. ನೈಸರ್ಗಿಕವಾಗಿ ಸ್ವಚ್ಛ ವಾತಾವರಣವನ್ನು ಹರಡಿಸಿರುವ ನಿತ್ಯ ಹರಿದ್ವರ್ಣ ಕಾಡುಗಳು ಮತ್ತು ಅಪರೂಪದ ವನ್ಯಜೀವಿಗಳಿಂದ ಸಮೃದ್ಧವಾಗಿರುವ ಪುಟ್ಟ ಜಿಲ್ಲೆ ನಮ್ಮ ಕೊಡಗು. ಕನ್ನಡಿಗರು ಹೆಮ್ಮೆಯಿಂದ ಪ್ರೀತಿಯಿಂದ ಈ ಜಿಲ್ಲೆಯನ್ನು ಸಂಬೋಧಿಸುವುದು ಕರ್ನಾಟಕದ ಕಾಶ್ಮೀರ ಕೊಡಗು ಎಂದು. ಕೊಡಗಿನ ರಾಜಧಾನಿ ಮಡಿಕೇರಿ. ಸ್ವತಂತ್ರ ನಂತರದಲ್ಲಿ ಮೂರು ತಾಲೂಕುಗಳಿದ್ದ ಕೊಡಗಿನಲ್ಲಿ ಇದೀಗ ಐದು ತಾಲೂಕುಗಳು ಇವೆ. ಅವು ಮಡಿಕೇರಿ, ವಿರಾಜಪೇಟೆ, ಪೊನ್ನಂಪೇಟೆ, ಸೋಮವಾರಪೇಟೆ, ಕುಶಾಲನಗರ. ಕಾಶ್ಮೀರ ಅಂದ ಮಾತ್ರಕ್ಕೆ ಕಾಶ್ಮೀರದಲ್ಲಿ ಕಾಣುವ ಹಿಮಚ್ಛಾದಿತ ಗಿರಿಗಳಾಗಲಿ, ಕಾಶ್ಮೀರದ ಸಂಸ್ಕೃತಿಯಾಗಲಿ ಕೊಡಗಿನಲ್ಲಿ ಕಂಡುಬರುವುದಿಲ್ಲ. ಬದಲಿಗೆ ಸ್ವರ್ಗದಂತೆ ಕಾಣುವ ಮಂಜು ಆವರಿಸಿಕೊಂಡ ಬೆಟ್ಟಗುಡ್ಡಗಳು, ನದಿವನಗಳು, ತನ್ನದೇ ಆದ ಚರಿತ್ರೆ ಹಾಗೂ ಭಾರತದ ಶ್ರೀಮಂತ ಶೌರ್ಯ ಸಂಸ್ಕೃತಿಯನ್ನು ವಿಶ್ವಮಟ್ಟದಲ್ಲಿ ಪ್ರತಿನಿಧಿಸುತ್ತಿರುವ ಪ್ರಾಚೀನ ಸಾಂಸ್ಕೃತಿಕ ಸ್ವಾಯತ್ತತೆಯ ಪ್ರದೇಶ ಕೊಡಗು. ಅಚ್ಚರಿ ಎಂದರೆ ಮೊದಲಿಗೆ ಕರ್ನಾಟಕದ ಕಾಶ್ಮೀರ ಎಂಬ ಸಾಲುಗಳನ್ನು ಉದ್ಘರಿಸಿದ್ದು ಕವಿಗುರು ವಿಶ್ವಕವಿ ರವೀಂದ್ರನಾಥ ಠಾಗೂರರು ಕರ್ನಾಟಕದ ಕರಾವಳಿ ಪ್ರದೇಶವನ್ನು ಕಂಡು. ಹಾಗೆಂದು ಕರಾವಳಿಯು ಉಷ್ಣ ವಾತಾವರಣದ ಪ್ರದೇಶವಾಗಿದ್ದು ಸಮುದ್ರ ತಟಗಳತ್ತ ಹಚ್ಚ ಹಸುರಾಗಿದ್ದ ಸ್ಥಳವಾಗಿತ್ತಲ್ಲದೆ ಕಾಶ್ಮೀರದ ಯಾವುದೇ ಗುಣಲಕ್ಷಣ ಆ ಪ್ರದೇಶದಲ್ಲಿ ಇರಲಿಲ್ಲ. ಆದರೆ ಅವರು ಸ್ವರ್ಗದಂತಿರುವ ಎಂದರೆ ರವಿ ಕಾಣದನ್ನು ಕವಿ ಕಂಡ ಎಂಬಂತೆ ಕಾಶ್ಮೀರದಂತೆ ಅತಿ ಸುಂದರ ಸ್ಥಳ ಎಂಬುದಾಗಿ ಅವರು ಭಾವಪೂರ್ಣವಾಗಿ ಉದ್ಘರಿಸಿದ್ದಾಗಿತ್ತು. ಅದರಂತೆಯೇ ಇತರರು ಭಾವನಾತ್ಮಕವಾಗಿ ಕೊಡಗನ್ನು ಸಹ ಕಾಶ್ಮೀರದೊಂದಿಗೆ ಹೋಲಿಸುವುದು ಒಂದು ಉಪಮೆಯಾಗಿದೆ. ಅಂತಹ ಸುಂದರ ಕೊಡಗು ಸಹ ಸಹ್ಯಾದ್ರಿ ಸಾಲಿನಲ್ಲಿಯೇ ಬರುವಂತಹ ಚಿಕ್ಕಮಗಳೂರು, ಸಕಲೇಶ್ಪುರ, ಊಟಿ, ನೀಲಗಿರಿ, ಕೊಡೈಕೆನಲ್ಗಳಂತೆಯೇ ಬಯಲು ಮತ್ತು ಬೆಟ್ಟ ತಪ್ಪಲಿನ ಸೌಂದರ್ಯವನ್ನು ಹೊತ್ತು ನಿಂತಿರುವ ನದಿಮೂಲ, ಪ್ರಕೃತಿದತ್ತ ಗಿರಿಕಂದರಗಳು ಹಾಗೂ ಪೂರ್ವಜರ ಐನ್ಮನೆಯಲ್ಲದೆ ಹಳೆಯ ದೇವಾಲಯಗಳು ಮತ್ತು ಇತರೆ ಪೂರ್ವಕಾಲದ ಜನವಸತಿಗಳನ್ನು ಹೊಂದಿರುವಂತಹ ಭೂಪ್ರದೇಶವಾಗಿದೆ. ಕೊಡಗಿನ ವಿಸ್ತೀರ್ಣ ಸಾವಿರದ ಐನೂರ ಎಂಬತ್ತೆರಡು ಚದರ ಮೈಲುಗಳಾಗಿವೆ. ಕೊಡಗಿನ ಪ್ರಮುಖ ಬೆಟ್ಟಗಳ ಸಾಲು ವಾಯುವ್ಯದ ಪುಷ್ಪಗಿರಿಯಿಂದ ದಕ್ಷಿಣದ ಬ್ರಹ್ಮಗಿರಿಯವರೆಗೆ ಅರವತ್ತು ಮೈಲುಗಳಿಗೂ ಅಧಿಕ ಉದ್ದವಿದೆ. ಟಿಸಿಲೊಡೆದ ಬೆಟ್ಟ ಸಾಲುಗಳು ಪಶ್ಚಿಮದಿಂದ ಪೂರ್ವಕ್ಕೆ ಹಬ್ಬಿವೆ. ಮಡಿಕೇರಿಯ ಪೀಠಭೂಮಿ ಸಮುದ್ರ ಮಟ್ಟದಿಂದ ಸರಾಸರಿ ಮೂರು ಸಾವಿರದ ಐನೂರು ಅಡಿ ಎತ್ತರವುಳ್ಳದ್ದಾಗಿದೆ. ಭಾರತ ಸ್ವತಂತ್ರ ಪೂರ್ವದಲ್ಲಿ ಕೊಡಗಿನ ಮ್ಯಾಜಿಸ್ಟ್ರೇಟ್ ಆಗಿದ್ದ ಹಿಲ್ಟನ್ ಬ್ರ್ಯಾನ್ ಕೊಡಗು ಯುರೋಪ್ ಖಂಡದ ಸ್ಕಾಟ್ಲೆಂಡ್ ಅನ್ನು ಹೋಲುತ್ತದೆ ಎಂದು ಹೊಗಳಿದ್ದರು. ಅವರಂತೆ ಹರ್ಮನ್ ಮೋಗ್ಲಿಂಗ್, ಕನ್ನಡ ನಿಘಂಟು ರಚಿಸಿದ F Kettle, B L Rice, A Greater, Coorg Gazetteer ಬರೆದಂತಹ ಜಿ ರಿಕ್ಟರ್ ಮೊದಲಾದ ಖ್ಯಾತನಾಮ ಬ್ರಿಟಿಷರನೇಕರು ಕೊಡಗಿನಲ್ಲಿ ತಂಗಿದ್ದು ತಮ್ಮ ತಮ್ಮ ಪುಸ್ತಕಗಳಲ್ಲಿ ಮತ್ತು ಬ್ರಿಟಿಷ್ ಕಂಪನಿ ದಾಖಲೆಗಳಲ್ಲಿ ಅವರು ಕೊಡಗಿನ ಭೌಗೋಳಿಕ ಲಕ್ಷಣ ಮತ್ತು ಚರಿತ್ರೆಯನ್ನು ಇನ್ನೂರು ವರ್ಷಗಳ ಹಿಂದೆಯೇ ದಾಖಲಿಸಿ ಪ್ರಕಟಿಸಿದ್ದಾರೆ. ಕೊಡಗಿನ ಪ್ರಾಕೃತಿಕ ಲಕ್ಷಣಗಳು. ಕೊಡಗಿನಲ್ಲಿ ಹರಿಯುವ ಮುಖ್ಯ ನದಿಗಳು ಹಾರಂಗಿ ಅಥವಾ ಸುವರ್ಣಾವತಿ ಹೊಳೆ, ಹೇಮಾವತಿ, ಲಕ್ಷ್ಮಣತೀರ್ಥ, ಬರಪೊಳೆ, ಪಯಸ್ವಿನಿ, ನೊಜೆಕಲ್ ಮತ್ತು ಕುಮಾರಧಾರ. ಅದರಲ್ಲಿ ಮುಖ್ಯವಾದುದು ದಕ್ಷಿಣ ಭಾರತದ ಜೀವನದಿ ಎಂದು ಕರೆಯಲ್ಪಡುವ ಕಾವೇರಿ ನದಿ. ಈ ಕೆಲವು ನದಿಗಳಿಂದ ಹರಿಯುವ ಚಿಕ್ಕಪುಟ್ಟ ಜಲಪಾತಗಳಲ್ಲದೆ ಚೇಲಾವರ, ಇರುಪು ಮತ್ತು ಅಭಿ ಜಲಪಾತದ ಇರುವಿಕೆ ಕೊಡಗಿನಲ್ಲಿ ಕಂಡುಬರುವ ಪ್ರೇಕ್ಷಣೀಯ ತಾಣವಾಗಿದೆ. ಇವುಗಳಲ್ಲದೆ ಕಾವೇರಿ ನಿಸರ್ಗಧಾಮ, ನಾಮಡ್ರೋಲಿಂಗ್ ಟಿಬೆಟ್ ಮೊನೆಸ್ಟ್ರಿ ಅಂದರೆ golden temple, Bylakuppe, Sunnyside memorial Madikeri, Galibeedu, Gadduge, Raja seat Madikeri, Omkareshwara ದೇವಾಲಯ ಮಡಿಕೇರಿ, ಕೋಟೆ ಮತ್ತು ಪುರಾತತ್ವ ಸಂಗ್ರಹಾಲಯ ಮಡಿಕೇರಿ, ಗ್ಲಾಸ್ ಬ್ರಿಡ್ಜ್ ಮಡಿಕೇರಿ, ನಾಗರಹೊಳೆ, ದುಬಾರೆ ಆನೆ ಕ್ಯಾಂಪ್, ತಲಕಾವೇರಿ, ಭಾಗಮಂಡಲ, ಚಾರಣ ಪ್ರಿಯರಿಗೆ ಇಷ್ಟವಾಗುವ ಮಾಂದಲ್ಪಟ್ಟಿ, ಪುಷ್ಪಗಿರಿ ಬೆಟ್ಟ, ತಡಿಯಂಡಮೋಳ್, ಪೆರಂಬಾಡಿ ಮತ್ತು ಮಲೆನಾಡ್ ಕುಂದಸಾಲ್ ಅಲ್ಲದೆ ಸೋಮರ್ಪೇಟೆಯ ಇತಿಹಾಸ ಪ್ರಸಿದ್ಧ ಹೊನ್ನಮ್ಮನ ಕೆರೆ, ಬೂದಿದಿಬ್ಬ ಜಾಗಗ ಇತ್ಯಾದಿಗಳು ಕೊಡಗಿನ ನೆಚ್ಚಿನ ಪ್ರವಾಸಿ ತಾಣಗಳಾಗಿವೆ. ಕೊಡಗಿನಲ್ಲಿ ಮಾರ್ಚ್ನಿಂದ ಮೇಯವರೆಗೆ ಬಿಸಿಲುಗಾಲ, ಜೂನಿನಿಂದ ಅಕ್ಟೋಬರ್ವರೆಗೆ ಮಳೆಗಾಲ, ನವೆಂಬರ್ನಿಂದ ಫೆಬ್ರವರಿಯವರೆಗೆ ಚಳಿಗಾಲವಿರುತ್ತದೆ. ಕೊಡಗು ಶೇಕಡ ಮೂವತ್ತರಷ್ಟು ಅರಣ್ಯ ಪ್ರದೇಶವಾಗಿದ್ದು ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಕೂಡಿದೆ. ಈ ಫಲವತ್ತಾದ ತಂಪು ಪ್ರದೇಶದಲ್ಲಿ ಬೆಳೆಯುತ್ತಿರುವಂತಹ ಕೊಡಗಿನ ಕಾಫಿ ಬೀಜ ಮತ್ತು ಭತ್ತದ ಬೆಳೆಗೆ ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಬೇಡಿಕೆಯಿದೆ. ಸಾವಿರದ ಆರುನೂರರಲ್ಲಿ ಬಾಬಾ ಬುಡನ್ ಅವರು ಮೆಕ್ಕಾದಿಂದ ಚಿಕ್ಕಮಗಳೂರಿಗೆ ಏಳು ಕಾಫಿ ಬೀಜಗಳನ್ನು ಬಚ್ಚಿಟ್ಟುಕೊಂಡು ತಂದು ಭಾರತಕ್ಕೆ ಪರಿಚಯಿಸಿದರು. ಕೊಡಗಿನಲ್ಲಿ ಮೊದಲಿಗೆ ಕೊಡವ ಮಾಪಿಳ್ಳೆಯರು ಕಾಫಿಯನ್ನು ನೆಟ್ಟವರು. ಕೊಡಗಿನ ಪ್ರಮುಖ ಜೀವನೋಪಾಯವಾಗಿದ್ದ ಏಲಕ್ಕಿ ಮತ್ತು ಭತ್ತದ ಗದ್ದೆಗಳಿಗೆ ತೊಂದರೆ ಮಾಡುತ್ತದೆ ಎಂಬ ವದಂತಿಯಿಂದಾಗಿ ಅವರು ತೋಟಗಾರಿಕೆ ಮಾಡಿರಲಿಲ್ಲ. ನಂತರದಲ್ಲಿ ಬ್ರಿಟಿಷರು ವಿವಿಧ ಪ್ರದೇಶಗಳ ಸ್ಥಳಾಧ್ಯಯನ ನಡೆಸಿ ಕೊಡಗು ಸಹ ಕಾಫಿಗೆ ಸೂಕ್ತ ಸ್ಥಳವೆಂದು ಕಂಡುಕೊಂಡು ಮದ್ರಾಸ್ ಸರ್ಕಾರದ ಅಧೀನದಲ್ಲಿದ್ದ ಕನ್ಸಾಲಿಡೇಟೆಡ್ ಕಾಫಿ ಎಸ್ಟೇಟ್ಗಳನ್ನು ತೆರೆದರು. ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಎಂ ಡಿ ಕೋರ್ಬನ್ ತಮಿಳುನಾಡಿನ ಶೆವರಾಯ್ ಬೆಟ್ಟಸಾಲಿನಲ್ಲಿ ಮೊದಲಿಗೆ ಕಾಫಿ ತೋಟದಿಂದ ಫಸಲು ಪಡೆದು ಯಶಸ್ವಿಯಾದವರು. ನಂತರದಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ, ಸಕಲೇಶಪುರ, ಮೂಡಿಗೆರೆಯಲ್ಲಿ ಕಾಫಿ ತೋಟಗಳನ್ನು ತೆರೆದರು. ಬೆಳೆದ ಕಾಫಿಯನ್ನು ಯುರೋಪಿಗೆ ಸಾಗಿಸಲು ಇಲ್ಲಿಯ ರೈತರ ಎತ್ತಿನಗಾಡಿಯ ಮೂಲಕವೇ ಮಂಗಳೂರು ರೇವಿಗೆ ತಲುಪಿಸಲಾಗುತ್ತಿತ್ತು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಕೊಡಗು ಐನೂರ ಎಪ್ಪತ್ತೊಂಬತ್ತು ಟನ್ ಕಾಫಿಯ ಎರಡು ಲಕ್ಷಗಳ ಉತ್ಪಾದನೆ ಕಂಡಿತ್ತು. ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಅದು ಎರಡು ಸಾವಿರದ ಏಳುನೂರ ಐವತ್ತೆಂಟು ಟನ್ಗಳಾಗಿ ಒಂದು ಕೋಟಿಗೂ ಅಧಿಕ ಉತ್ಪಾದನೆ ದಾಖಲಿಸಿತ್ತು. ಈಗ ಒಟ್ಟಾರೆ ದೇಶದ ಎಪ್ಪತ್ತರಷ್ಟು ಅಂದರೆ ಕರ್ನಾಟಕದ ರೋಬಸ್ಟಾ ಮತ್ತು ಅರೇಬಿಕಾದ ನಾಲ್ಕರಿಂದ ಐದು ಬಗೆಯ ತಳಿಗಳಿಂದ ಕಾಫಿಯ ಒಟ್ಟು ಉತ್ಪಾದನೆಯಲ್ಲಿ ವರ್ಷಂಪ್ರತಿ ಕೊಡಗು ಜಿಲ್ಲೆ ಒಂದರಿಂದಲೇ ಅತಿ ಹೆಚ್ಚು ಅಂದರೆ ಶೇಕಡ ಮೂವತ್ತೈದರಷ್ಟು ಕಾಫಿ ಉತ್ಪಾದನೆಗೊಂಡು ಪ್ರಪಂಚದಾದ್ಯಂತ ರಫ್ತುಗೊಳ್ಳುತ್ತಿದೆ. ಟಾಟಾ ಸಮೂಹದ ಕಾಫಿ ಮತ್ತು ಟೀ ತೋಟಗಳು ಸಹ ಕೊಡಗಿನಲ್ಲಿವೆ. ಕೊಡಗು ಜಿಲ್ಲೆಯ ಎಲ್ಲ ತಾಲೂಕುಗಳು ಕಾಫಿ ತೋಟವನ್ನು ಹೊಂದಿರುವುದು ಕೊಡಗಿನ ಮತ್ತೊಂದು ವಿಶೇಷವಾಗಿದೆ. ಕೊಡಗಿನ ಕುಶಾಲನಗರ ಒಂದರಲ್ಲಿಯೇ ನಾಲ್ಕಕ್ಕೂ ಹೆಚ್ಚಿನ ಕಾಫಿ ಕ್ಯೂರಿಂಗ್ ಕೇಂದ್ರಗಳಿದ್ದು, ಕಾಫಿಯು ಜಿಐ ಟ್ಯಾಗ್ ಅಂದರೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಪಡೆದಿರುವ ವಾಣಿಜ್ಯ ಬೆಳೆಯಾಗಿದೆ. ಕುಶಾಲನಗರವು ಕಾಫಿ ವ್ಯವಹಾರಗಳ ಹಬ್ ಎನಿಸಿಕೊಂಡಿದೆ. ಕೊಡಗು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಕಾಫಿ ಉತ್ಪಾದಿಸುತ್ತಿರುವ ಜಿಲ್ಲೆಯಾದರೂ ಜಾಗತೀಕರಣದ ನಂತರ ಕುಶಾಲನಗರದಲ್ಲಿ ಕೇರಳದ ವಯನಾಡ್, ತಮಿಳುನಾಡಿನ ಮದ್ರಾಸ್, ಕರ್ನಾಟಕದ ಸಕಲೇಶಪುರ, ಚಿಕ್ಕಮಗಳೂರಿನಿಂದಲೂ ಕಾಫಿ, ಪಾರ್ಚ್ಮೆಂಟ್ ಮತ್ತು ಚೆರಿಗಳನ್ನು ಸಂಗ್ರಹಿಸಿ ಒಟ್ಟಾರೆಯಾಗಿ ಕ್ರೋಢೀಕರಿಸುತ್ತಿರುವುದರಿಂದ ನಿಖರವಾಗಿ ಕೊಡಗಿನಲ್ಲಿ ಬಳಕೆಯಾಗುತ್ತಿರುವ ಮತ್ತು ಕೊಡಗಿನಿಂದ ರಫ್ತಾಗುತ್ತಿರುವ ಕಾಫಿಯ ಒಟ್ಟು ಲೆಕ್ಕ ತೆಗೆಯುವುದು ಕಷ್ಟ. ಏಕೆಂದರೆ ಕೊಡಗಿನವರು ಬೆಳೆದ ಕಾಫಿ ಕುಶಾಲನಗರ, ಹಾಸನ, ಕೇರಳ ಮಾತ್ರವಲ್ಲದೆ ಇತರೆಡೆಯೂ ಒಟ್ಟು ಮಾಡಿ ವ್ಯಾಪಾರ ಮಾಡಲಾಗುತ್ತದೆ ಎನ್ನುತ್ತಾರೆ ಕುಶಾಲನಗರದಲ್ಲಿ ಕಾಫಿ ವ್ಯವಹಾರ ನಡೆಸುತ್ತಿರುವ ತಿಲಕ್ ಅವರು. ಸದ್ಯ ಕುಶಾಲನಗರದಿಂದ ಮಂಗಳೂರಿಗೆ ಕಳುಹಿಸಿ ಅಲ್ಲಿನ ಸಮುದ್ರದ ಉಪ್ಪಿನ ರುಚಿ ಪೇರಿಸುವುದಕ್ಕಾಗಿ ಸಮುದ್ರ ತಟದಲ್ಲಿ ಒಣಗಿಸಿ ಮಾರಲಾಗುವ ಮಾನ್ಸೂನ್ ಮಲಬಾರ್ ಕಾಫಿ ಅತ್ಯಂತ ಬೇಡಿಕೆಯುಳ್ಳ ದುಬಾರಿ ಕಾಫಿ ಬೀಜವಾಗಿದೆ. ಇಷ್ಟೇ ಅಲ್ಲದೆ ಕುಶಾಲನಗರದ ವೈವಿಧ್ಯಮಯ ಮತ್ತು ದುಬಾರಿ ಕಾಫಿ ಪುಡಿಗಳು ಪ್ರಪಂಚದಾದ್ಯಂತ ಎಲ್ಲ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಡಗು ಜೇನು ಕೃಷಿಯಲ್ಲಿಯೂ ವಿಶ್ವಖ್ಯಾತಿಯನ್ನು ಪಡೆದಿದೆ. ಕೊಡಗಿನ ಹನಿ ಸೊಸೈಟಿ ಮತ್ತು ಉದ್ಯಮಿ ಛಾಯಾ ನಂಜಪ್ಪ ಅವರ ನೆಕ್ಟರ್ ಫ್ರೆಶ್ ಜೇನು ಕೃಷಿಯು ಗುಣಮಟ್ಟದ ಜೇನು ಉತ್ಪಾದನೆ ಮತ್ತು ಮಾರಾಟದಿಂದಾಗಿ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿವೆ. ತೇನ ತೇನಾ ತೇನ ತೇನುಂಡಾ ತೇನ ತೇನು ರಚೋದಿನ ನೋಟುಂಡು ನಿಂಗ ಕೋತೇನು ಪೊಂದೇನು ಪೊಟ್ಟಿ ತೇನುಂಡು ಆ ತೇನು ರಚೋದಿನ ನೋಟುಂಡು ನಿಂಗ.
ಹೀಗೆ ಕೊಡವರ ಪ್ರಸಿದ್ಧ ಜಾನಪದ ನೃತ್ಯ ಉಮ್ಮತಾಟಿಗೂ ಕೊಡಗು ಜೇನಿನ ಕುರಿತು ಹಾಡು ಕಟ್ಟಿರುವುದನ್ನು ನಾವು ಕಾಣಬಹುದಾಗಿದೆ. ಇದರಲ್ಲಿ ಕೋತೇನ್, ಪೊಂದೇನ್, ಪೊಟ್ಟಿತೇನ್ ಇವು ಜೇನಿನ ಬಗೆಗಳಾಗಿವೆ. ಒಂದು ಕಾಲದಲ್ಲಿ ಕೊಡಗಿನ ಕಿತ್ತಳೆ ಮತ್ತು ಜ್ಯೂಸ್ ಜಗತ್ಪ್ರಸಿದ್ಧವಾಗಿತ್ತು. ಕಾಲಾನಂತರ ಗಿಡಗಳನ್ನು ಬಾಧಿಸುವ ಸಿಟ್ರಸ್ ಗ್ರೀನ್ನಂತಹ ರೋಗಗಳು ಮತ್ತು ವಾತಾವರಣ ವ್ಯತ್ಯಯಗಳಿಂದಾಗಿ ಕಿತ್ತಳೆ ಇಳುವರಿ ಕುಂಠಿತಗೊಂಡಿದೆ. ಕಾಫಿಯಂತೆ ಏಲಕ್ಕಿ ಮತ್ತು ಕಾಳುಮೆಣಸು ಕೂಡ ಕೊಡಗಿನ ಪ್ರಸಿದ್ಧ ವಾಣಿಜ್ಯ ಬೆಳೆಗಳಾಗಿವೆ. ಕೊಡಗಿನ ಆಹಾರ ಪದ್ಧತಿಯು ವಿಭಿನ್ನವಾಗಿದೆ. ಕೊಡವ ಭಾಷಿಕರಲ್ಲಿ ಅಮ್ಮ ಕೊಡವರನ್ನು ಹೊರತುಪಡಿಸಿ ಉಳಿದವರು ಮಾಂಸಾಹಾರಿಗಳಾಗಿದ್ದಾರೆ. ಕೊಡಗಿನ ಮೂಲ ಬೆಳೆ ಭತ್ತದ ಅಕ್ಕಿಯಿಂದ ತಯಾರಿಸಲಾಗುವ ಕಡಬು, ಪಾಪುಟ್ಟು, ನೂಪುಟ್ಟು, ರೊಟ್ಟಿ ಮೂಲ ಆಹಾರವಾಗಿ ಬಳಸಲಾಗುತ್ತದೆ. ಅದರೊಂದಿಗೆ ಕಣಲೆ, ತೆರ್ಮೆತೊಪ್ಪು, ಕಾಕೆತೊಪ್ಪು, ಅಣಬೆ, ಗೆಣಸು, ಕಾಡು ಮಾವಿನ ಹಣ್ಣು ಇತ್ಯಾದಿಗಳು ಬುಡಕಟ್ಟು ಆಹಾರವಾಗಿದೆ. ಪೊನ್ನಿಪೊಳೆ, ಕನ್ನಿಪೊಳೆ, ದಕ್ಷಿಣ ಗಂಗೆ ಎಂದು ಕರೆಯಲ್ಪಡುತ್ತಿದ್ದ ಕೊಡಗಿನ ಕಾವೇರಿ ಹೊಳೆಯು ದಕ್ಷಿಣ ಭಾರತದ ಕಾವೇರಿ ನದಿಯಾಗಿ ಮಾರ್ಪಟ್ಟು ಪ್ರಾಚೀನ ಕ್ರೋಢದೇಶ ಕಾವೇರಿ ನಾಗರಿಕತೆ ಹುಟ್ಟುಹಾಕಿದ ಮೂಲ ಪ್ರದೇಶ ಕೊಡಗಾಗಿದೆ. ದಕ್ಷಿಣ ಭಾರತದಲ್ಲಿ ನದಿಯೊಂದು ಪಶ್ಚಿಮ ಕೊಡಗಿನಿಂದ ಪೂರ್ವದ ತಮಿಳುನಾಡಿನ ಪಂಪುಹಾರ್ವರೆಗೆ ನಾನೂರ ಎಪ್ಪತ್ತೈದು ಮೈಲುಗಳವರೆಗೆ ನೇರವಾಗಿ ಪ್ರವಹಿಸಿರುವ ದಕ್ಷಿಣ ಭಾರತದ ಅತೀ ಉದ್ದನೆಯ ನದಿಯಾಗಿದೆ. ಹೀಗೆ ನದಿಯೊಂದು ಪುರಾತನ ಕಾಲದಲ್ಲಿಯೇ ತನ್ನ ತಟದ ಮಡಿಲಿನಲ್ಲಿ ಕೃಷಿ ಪ್ರಧಾನ ಮಾನವ ಜೀವನ ಪದ್ಧತಿ ಮತ್ತು ವ್ಯವಸ್ಥೆಯನ್ನು ಹುಟ್ಟುಹಾಕಿ ಅನೇಕ ಸಾಮ್ರಾಜ್ಯ, ಸಂಸ್ಕೃತಿ, ಪರಂಪರೆಗಳನ್ನು ಬೆಳೆಸಿ ಜನರ ಜೀವನಾಡಿ ಎನಿಸಿಕೊಂಡಿರುವುದೇ ಕಾವೇರಿ ನಾಗರಿಕತೆಯ ಮೈಲುಗಲ್ಲಾಗಿದೆ. ಸ್ವತಂತ್ರ ನಂತರದಲ್ಲಿ ಕೊಡಗಿನ ಕೃಷಿಕರ ಆರ್ಥಿಕ ಸ್ಥಿತಿ ಸುಧಾರಿಸಲು ಅನೇಕ ಯೋಜನೆಗಳೊಂದಿಗೆ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಕೆಎಸ್ಟಿಡಿಸಿ ಮತ್ತು ಕೂರ್ಗ್ ಪ್ರವಾಸೋದ್ಯಮವು ಪ್ರಾರಂಭವಾಯಿತು. ನಂತರದಲ್ಲಿ ಹೋಮ್ ಸ್ಟೇಗಳು ಕಾನೂನು ರೀತಿಯಲ್ಲಿ ನಡೆಯಲ್ಪಟ್ಟು ಸ್ಥಳೀಯ ಜನರ ಆರ್ಥಿಕ ಸ್ಥಿತಿ ಸುಧಾರಿಸಲ್ಪಟ್ಟಿತ್ತು. ಇದರಿಂದ ಕೊಡಗಿನ ಸಂಸ್ಕೃತಿಯು ಹೊರಜಗತ್ತಿಗೆ ಪರಿಚಯಿಸಲ್ಪಡುತ್ತಾ ಬಂದಿತು. ಕೊಡವರಲ್ಲಿ ಸ್ತ್ರೀಯರಿಗೆ ಸ್ತ್ರೀ ಸ್ವಾತಂತ್ರ್ಯ ಪಾರಂಪರಿಕವಾಗಿದೆ. ಆದುದರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡವತಿಯರು ಡಾಕ್ಟರೇಟ್ ಪಡೆದಿರುವುದನ್ನು ಕಾಣಬಹುದಾಗಿದೆ. ಕೊಡಗಿನಲ್ಲಿ ಕೊಡವರು ನೂರು ಶೇಕಡ ಸಾಕ್ಷರತ ಜನಾಂಗವಾಗಿದೆ. ವಿಶೇಷವೆಂದರೆ ಕೊಡವರಲ್ಲಿ ವರದಕ್ಷಿಣೆ ಪದ್ಧತಿ ಇಲ್ಲ. ಹಿಂದೆ ಇತರರಂತೆ ಡೌರಿ ರೂಪದಲ್ಲಿ ಹೆಣ್ಣಿನ ಕಡೆಯಿಂದ ಹಣಕಾಸು ಅಥವಾ ಇನ್ಯಾವುದಕ್ಕಾದರೂ ಗಂಡಿನ ಕಡೆಯವರು ತಾವಾಗಿಯೇ ಕೈಚಾಚುವುದು ಜಬ್ಬೂಮಿಯಲ್ಲಿ ಸ್ವಾಭಿಮಾನಿ ನಿಸ್ವಾರ್ಥದಿಂದ ದುಡಿಯಬೇಕಿರುವ ಗಂಡಸಿನ ವೀರತ್ವಕ್ಕೆ, ಜಬ್ಬೂಮಿ ಕಾಯುವವರ ವಂಶ ಬೆಳೆಸುವವಳಿಗೆ ಮತ್ತು ಜಮ್ಮ ನೆಲಕ್ಕೆ ಮಾಡುವ ಅವಮಾನ ಎಂದು ಪರಿಗಣಿಸಲಾಗುತ್ತಿತ್ತು. ಹಾಗಾಗಿ ಇಂದಿಗೂ ಕೇಳಿ ಪಡೆದುಕೊಳ್ಳುವ ವರದಕ್ಷಿಣೆ ಪದ್ಧತಿ ಕೊಡವರಲ್ಲಿ ಇಲ್ಲ. ಬ್ರಾಹ್ಮಿ ಲಿಪಿಯ ಮೂಲ ಪ್ರಾಕೃತ ಭಾಷೆಯ ಸಾಹಿತ್ಯಗಳಲ್ಲಿ ಕಂಡುಬರುವ ಕುಟ, ಕುಡಕ ಎಂದರೆ ಬೆಟ್ಟಗುಡ್ಡಗಳ ಕಿರೀಟ ತೊಟ್ಟ ನಾಡು. ನಂತರದಲ್ಲಿ ಬೆಳೆದ ಭಾಷೆಗಳಿಂದ ಟಾಕಾರವು ಡಾಕಾರಕ್ಕೆ ತಿರುಗಿ ಕುಟಗ, ಕುಡಗ ಎಂದು ಕರೆಯಲ್ಪಟ್ಟಿದೆ. ಕಾವೇರಿ ನಾಗರಿಕತೆಗೆ ಕಾರಣವಾದ ನದಿ ಮೂಲದ ಕಾರ್ಯಚಟುವಟಿಕೆಗಳಿಗೆ ಆಗಮಿಸಿದ ಉತ್ತರ ಭಾರತದವರಿಂದ ಅದು ಕ್ರೋಢ ದೇಶವೆಂದು ಕರೆಯಲ್ಪಟ್ಟಿದೆ. ಕ್ರೈಸ್ತಪೂರ್ವದ ಸಂಘಂ ಸಾಹಿತ್ಯ, ಕ್ರೈಸ್ತ ಶಕೆಯ ಜೈನ ಸಾಹಿತ್ಯ ಪುರಾಣಗಳು, ಕೊಡಗಿನ ಇತಿಹಾಸ, ಪಟ್ಟೋಲೆ ಪಳಮೆ ಮುಂತಾದವುಗಳು ಅಂದಿನ ಕೊಡಗರ ಪ್ರದೇಶಗಳನ್ನು ಕುಟಕ, ಕುಡ, ಕುಡಗ, ಕ್ರೋಢಮಲೆ, ಕುಡಮಲೆ, ಕೊಡುಮಲೆ, ಕೊಡವು, ಕೊಡಗ ನಾಡು ಇತ್ಯಾದಿಯಾಗಿ ದಾಖಲಿಸಿವೆ. ಕೊಡವರ ಪೊಮ್ಮಾಲೆ ಕೊಡುದೇಶ ಎಂದಿರುವ ಬಾಳೋಪಾಟಿನಲ್ಲಿ ಮತ್ತು ಜಾನಪದ ಸಾಹಿತ್ಯಗಳಲ್ಲಿ ದೇಶಕ್ಕೆಲ್ಲೋ ಎಂದದೋ ಪೊಮ್ಮಾಲೆ ಕೊಡಿಮಲೆ, ದೇಶಕ್ಕೆಲ್ಲ ಬಯಂದದೋ ಪೊಮ್ಮಾಲೆ ಕೊಡುಮಲೆ ಎಂದು ದಾಖಲಾಗಿರುವುದನ್ನು ಕಾಣಬಹುದಾಗಿದೆ. ಅಂದರೆ ದೇಶಕ್ಕೇ ಏನೋ ಅಂದವದೋ ಕೊಡಿಮಲೆ, ಎಲ್ಲ ಬಯಸುವಂತಹದಿದು ಸುಂದರ ಚಿನ್ನದ ಮಾಲೆಯಂತಿರುವ ಕೊಡುಮಲೆ ಎಂದಿರುವುದಾಗಿದೆ. ಹದಿನೆಂಟನೆಯ ಶತಮಾನದ ಸಾಕಷ್ಟು ದಾಖಲೆಗಳಲ್ಲಿಯೂ ಕೊಡಗನ್ನು ಇದೇ ರೀತಿಯಾಗಿ ವರ್ಣಿಸಿರುವುದನ್ನು ಕಾಣಬಹುದಾಗಿದೆ. ಬೊಳಕಾಟ್, ಕತ್ತಿಯಾಟ್, ಪೀಲಿಯಾಟ್, ಕಪ್ಪೆಯಾಟ್ ಮುಂತಾದ ಜಾನಪದ ನೃತ್ಯಕಲೆ, ಬಾಳೋಪಾಟ್, ದುಡಿಕೊಟ್ಟು, ವಾಲಗದಂತಹ ಜಾನಪದ ಸಂಗೀತ, ವಾದ್ಯ, ಪತ್ರಿಕೋದ್ಯಮ, ಸಾಹಿತ್ಯಗಳಲ್ಲೂ ಹೆಸರು ಮಾಡಿರುವ ಸುಂದರ ಕೊಡಗಿನಿಂದಲೇ ದಕ್ಷಿಣ ಭಾರತದ ಮೊದಲ ಜಾನಪದ ಗ್ರಂಥ ಪಟ್ಟೋಲೆ ಪಳಮೆ ಪ್ರಕಟಗೊಂಡಿದೆ. ಕೊಡಗಿನ ಮೂಲ ನಿವಾಸಿಗಳೆಲ್ಲರಿಗೂ ಕೊಡವ ಭಾಷೆಯೇ ಮಾತೃಭಾಷೆಯಾಗಿದೆ. ಸ್ವತಂತ್ರ ಪೂರ್ವದಿಂದಲೂ ಪೊಮ್ಮಾಲೆ ಕೊಡವರ ಪನ್ನೆರಡು ಕೊಂಬು ನಾಪತ್ತಂಜಿ ನಾಡು, ಎಟ್ಟುಪಟ್ಟಿ ಮೂಂದು ತಲೆಬಲ್ಯ ನಾಡು ಎಂದು ವರ್ಣಿಸಲ್ಪಡುತ್ತಿದ್ದ ಕೊಡಗಿನಲ್ಲಿ ಕೊಡವ ಭಾಷೆಯನ್ನಾಡುವ ಇಪ್ಪತ್ತೊಂದು ಜನಾಂಗಗಳಿದ್ದವು. ಇದೀಗ ಹದಿನೇಳು ಜನಾಂಗಗಳು ಮಾತ್ರ ತನ್ನ ಮೂಲ ಅಸ್ತಿತ್ವವನ್ನು ಕಾಪಾಡಿಕೊಂಡು ಅಳಿವಿನ ಅಂಚಿನ ಜನಾಂಗ ಮತ್ತು ಭಾಷೆಯಾಗಿಯೇ ಉಳಿದುಕೊಂಡಿದೆ. ಇಪ್ಪತ್ತೊಂದು ಜನಾಂಗಗಳ ಮಾತೃಭಾಷೆಯಾದ ಕೊಡವ ಭಾಷೆ ಮತ್ತು ಸಂಸ್ಕೃತಿ ವಿನಾಶದ ಅಂಚಿನಲ್ಲಿರುವ ಭಾಷೆಯಾಗಿ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿವಿಧ ವೇದಿಕೆಗಳಿಂದಲೂ ದಾಖಲಾಗಿರುವಂತೆ ಈ ಐತಿಹಾಸಿಕ ನೆಲೆಯ ಕೊಡವ ಭಾಷೆ, ಆ ಭಾಷೆಯನ್ನಾಡುವ ಜನಾಂಗ ಮತ್ತು ಸಂಸ್ಕೃತಿ ಅಳಿವಿನಂಚಿನಲ್ಲಿದೆ. ಅದನ್ನು ತುರ್ತಾಗಿ ಸಂವಿಧಾನದಡಿಯಲ್ಲಿ ಸಂರಕ್ಷಿಸುವ ಕೆಲಸ ಸರ್ಕಾರಗಳಿಂದ ಆಗಬೇಕಿದೆ. ಕೊಡಗಿನಲ್ಲಿ ಪ್ರಮುಖ ಹಬ್ಬಗಳಿವೆ. ಪುತ್ತರಿ, ಕೈಲ್ಪೋಳ್, ಕಾವೇರಿ ಸಂಕ್ರಾಂತಿ, ಅದಲ್ಲದೆ ಪತ್ತಲೋದಿ ಅಂದರೆ ಗುರು ಕಾರಣರನ್ನು ನೆನೆಯುವ ಹಬ್ಬ, ಎಡೆಮ್ಯಾರ್ ಒಂದು ಹೊಸ ವರ್ಷಾಚರಣೆ, ಕಕ್ಕಡ ಮದ್ದು ಪಾಯಸ ಮೆಲ್ಲುವಂತಹ ಕಿರು ಹಬ್ಬ. ಹೀಗೆ ಐದು ಹಬ್ಬಗಳಿವೆ. ಇವುಗಳಲ್ಲಿ ದೊಡ್ಡ ಹಬ್ಬವೆಂದು ಆಚರಿಸುವುದು ಕೃಷಿ ಪ್ರಧಾನವಾದ ಪುತ್ತರಿಯನ್ನು. ಇದು ಹೊಸ ಕದಿರನ್ನು ಮನೆಗೆ ತಂದುಕೊಳ್ಳುವ ಹಬ್ಬ. ಕೈಲ್ಪೊಳದ ನಮ್ಮೆಯು ಆಯುಧ ಪೂಜೆಯಾಗಿದೆ. ಇವುಗಳಲ್ಲದೆ ಕೊಡಗಿನಲ್ಲಿ ಮಾದೇವ, ಚೌಂಡಿ, ಭದ್ರಕಾಳಿ, ಪೊವ್ವೋದಿ, ಭಗವತಿ, ಬಾಟೆ ಅಯ್ಯಪ್ಪ, ವಿಷ್ಣುಮೂರ್ತಿ, ಕುಳಿಯ, ನಾಥರಿಗೆಲ್ಲ ಊರು ಮತ್ತು ನಾಡ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಅಕ್ಟೋಬರ್ ತಿಂಗಳಿನಲ್ಲಿ ಆಚರಿಸಲ್ಪಡುವ ಕಾವೇರಿ ಸಂಕ್ರಾಂತಿಯು ತುಲಾ ಸಂಕ್ರಮಣದಂದು ಕಾವೇರಿ ಜಲೋದ್ಭವವನ್ನು ಸ್ವಾಗತಿಸುವಂತಹ ಹಬ್ಬವಾಗಿದೆ. ಬ್ರಿಟಿಷರ ಕಾಲದಲ್ಲಿ ಕೊಡವರು ಕೊಡಗಿನ ಪ್ರಮುಖ ವೀರ ಬುಡಕಟ್ಟು ಸಮುದಾಯದವರಾಗಿ ಗುರುತಿಸಿಕೊಂಡಿದ್ದರು. ಭಾರತದಲ್ಲಿ ಗನ್ ಲೈಸೆನ್ಸ್ ಪಡೆದಿರುವ ಮೂರೇ ಮೂರು ಜನಾಂಗಗಳಲ್ಲಿ ಕೊಡವ ಜನಾಂಗ ಕೂಡ ಒಂದು. ಕೊಡವರ ವೀರತ್ವ, ನಾಡು ನಿಷ್ಠೆ ಅರಿತಿದ್ದ ಬ್ರಿಟಿಷರು ಕೊಡವರಿಗಾಗಿಯೇ ಕೂರ್ಗ್ ರೆಜಿಮೆಂಟ್ ಅನ್ನು ಸ್ಥಾಪಿಸಿದ್ದರು. ಅದು ಇತ್ತೀಚೆಗೆ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡಿದೆ. ಈಗ ಎಪ್ಪತ್ತೊಂದು ಕೂರ್ಗ್ ರೈಫಲ್ಸ್ ಮತ್ತು ಮೂವತ್ತೇಳು ಕೂರ್ಗ್ ರೆಜಿಮೆಂಟ್ ಯೂನಿಟ್ ಆಗಿ ಮಾರ್ಪಟ್ಟಿದೆ. ಈಗ ಕೊಡವರ ವೃತ್ತಿ ಆಯ್ಕೆಯು ವಿವಿಧ ಕ್ಷೇತ್ರಗಳತ್ತ ವಾಲಿರುವುದು, ಜನಸಂಖ್ಯೆ ಇಳಿಮುಖಗೊಳ್ಳುತ್ತಿರುವುದು, ಸಂಸ್ಕೃತಿ ಮತ್ತು ಕೌಶಲತೆಗೆ ಸೂಕ್ತ ಸಾಂವಿಧಾನಿಕ ಭದ್ರತೆಗಳಿಲ್ಲದೆ ವಿದೇಶಗಳಿಗೆ ವಲಸೆ ಹೋಗುತ್ತಿರುವುದು ಇತ್ಯಾದಿ ಸಮಸ್ಯೆಗಳಿಂದಾಗಿ ಖಾಲಿಯಾಗುತ್ತಾ ಬಂದಿರುವ ರೆಜಿಮೆಂಟಿನಲ್ಲಿ ಇತರರಿಂದಲೇ ಕೊಡವ ಉಡುಪು ತೊಟ್ಟು ಇಲ್ಲಿ ಇಂದಿಗೂ ಕೊಡವ ಹಬ್ಬಗಳನ್ನು ಆಚರಿಸಲಾಗುತ್ತಿರುವುದು ವಿಶೇಷವಾಗಿದೆ. ಸ್ವಾತಂತ್ರ್ಯ ನಂತರದ ಸೇನಾ ಸೇವೆಯಲ್ಲಿ ಭಾರತೀಯ ಸೈನ್ಯದಲ್ಲಿ ಮೀಸಲಾತಿಯನ್ನು ವಿರೋಧಿಸಿ ಪ್ರತಿಭಾವಂತರನ್ನೇ ಆಯ್ಕೆ ಮಾಡುವುದಕ್ಕಾಗಿ ಶಿಸ್ತುಬದ್ಧ ವ್ಯವಸ್ಥೆ ಅಳವಡಿಸಿದಂತಹ ಜನರಲ್ ಕೆ ಎಂ ಕಾರ್ಯಪ್ಪನವರು, ಪಾಕಿಸ್ತಾನದೊಂದಿಗೆ ಹೋರಾಡುತ್ತಾ ಮಡಿದ General K S Thimayya, squadron leader Devaiah, ಇನ್ನೂ ಅನೇಕರು ಭಾರತಕ್ಕಾಗಿ ಹಗಲಿರುಳು ದುಡಿದು ಸೈನಿಕ ಸೇವೆಯಿಂದಲೇ ತಮ್ಮ ಹೆಸರನ್ನು ಮಾತ್ರವಲ್ಲದೆ ಕೊಡಗಿನ ಹೆಸರನ್ನು ಅಜರಾಮರಗೊಳಿಸಿದ್ದಾರೆ. ಆರು ಜನ ಕೊಡವರು ಭಾರತದ ಅತಿ ಉನ್ನತ ನಾಗರಿಕ ಪ್ರಶಸ್ತಿ ಪದ್ಮ ಪುರಸ್ಕೃತರಾಗಿದ್ದಾರೆ. ಹಾಗೆ ಪದ್ಮಭೂಷಣ ಪ್ರಶಸ್ತಿ ಅಲಂಕರಿಸಿದವರಲ್ಲಿ ಜನರಲ್ ತಿಮ್ಮಯ್ಯನವರು ಕೂಡ ಒಬ್ಬರು. ಸಾವಿರದ ಒಂಬೈನೂರ ಮೂವತ್ತರಿಂದ ಕೊಡಗಿನಲ್ಲಿಯೂ ಬ್ರಿಟಿಷ್ ವಿರೋಧಿ ಪ್ರತಿಭಟನೆಗಳು ಪ್ರಾರಂಭಗೊಂಡವು. ಮಹಿಳಾಮಣಿಗಳಾದ ಕೊಡಗಿನ ಗೌರಮ್ಮ, ಕಾಳೆರ ಕಾವೇರಿಯವರನ್ನು ಸೇರಿಸಿ ಇಪ್ಪತ್ತೈದಕ್ಕೂ ಅಧಿಕ ಕೊಡಗಿನ ಹೋರಾಟಗಾರರು ಗಾಂಧೀಜಿಯವರಿಗೆ ಬೆನ್ನೆಲುಬಾಗಿ ನಿಂತು ಸ್ವತಂತ್ರ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದರು. ಅವರಲ್ಲಿ ಕೊಡಗಿನ ಗಾಂಧಿ ಎಂದೇ ಖ್ಯಾತರಾಗಿರುವ ಪಂದ್ಯಂಡ ಬೆಳ್ಯಪ್ಪ ದಂಪತಿಗಳು ಕೊಡಗಿನಲ್ಲಿ ಭಾರತ ಸ್ವತಂತ್ರ ಹೋರಾಟದ ಮುಂಚೂಣಿಯಲ್ಲಿದ್ದ ಮಹನೀಯರಾಗಿದ್ದಾರೆ. ಸಿಎಂ ಪೂಣಚ್ಚ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕೊಡಗು ಸಿ ರಾಜ್ಯದ ಮೊದಲ ಚುನಾಯಿತ ಮುಖ್ಯಮಂತ್ರಿಯಾಗಿದ್ದರು. ಇವರು ಸ್ವತಂತ್ರ ಹೋರಾಟಗಾರರೂ ಆಗಿದ್ದರು. ಮೈಸೂರು ಒಡೆಯರ್ರಂತಹ ಮಹಾರಾಜರು ತಮ್ಮ ರಾಜ್ಯವನ್ನು ಭಾಷಾವಾರು ರಾಜ್ಯವಾಗಿ ಮಾರ್ಪಡಿಸಲು ಸಿದ್ಧರಾದ್ದರಿಂದಾಗಿ ಪ್ರೇರಿತರಾಗಿ ಲಿಂಗರಾಜಾಡಳಿತದ ಪ್ರಭಾವದಿಂದಲೇ ಕನ್ನಡಿಗರೇ ಹೆಚ್ಚಿದ್ದ ಕೊಡಗನ್ನು ಕೊಡವ ಸಂಸ್ಕೃತಿ ಮತ್ತು ಭಾಷಾ ಉಳಿವಿಗಾಗಿ ಕರೆ ನೀಡುತ್ತಿದ್ದವರ ವಿರೋಧ ಮತ್ತು ಕೇರಳಕ್ಕೆ ಕೊಡಗನ್ನು ಸೇರ್ಪಡಿಸಬೇಕೆಂಬ ಕೇರಳಿಗರ ಬೇಡಿಕೆಯ ನಡುವೆಯೂ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೊಡಗನ್ನು ಮೈಸೂರು ರಾಜ್ಯದೊಂದಿಗೆ ವಿಲೀನಗೊಳಿಸಿದರು. ನಂತರ ಸಿಎಂ ಪೂಣಚ್ಚನವರು ಮೈಸೂರು ರಾಜ್ಯ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಕಾರ್ಯನಿರ್ವಹಿಸಿದರು.
ಮೊಟ್ಟಮೊದಲಿಗೆ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಗೊಂಡಿತ್ತು. ಸಾವಿರದ ಒಂಬೈನೂರ ಮೂರರಿಂದ ಆಲೂರು ವೆಂಕಟರಾವ್ ಅವರು ಕನ್ನಡ ಪ್ರಾಂತ್ಯಗಳ ಏಕೀಕರಣ ಕುರಿತು ಭಾಷಣ ಮಾಡಲು ಆರಂಭಿಸಿದರು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತಾವೇ ಕರ್ನಾಟಕ ಗತವೈಭವ ಕೃತಿ ರಚಿಸುವ ಮೂಲಕ ಕನ್ನಡಿಗರ ಇತಿಹಾಸವನ್ನು ಅನಾವರಣಗೊಳಿಸಿದರು. ಇದರಿಂದಾಗಿ ಮೈಸೂರು ಪ್ರಾಂತ್ಯದಾದ್ಯಂತ ಕನ್ನಡ ಸಾಹಿತಿಗಳಿಗೆ ಮತ್ತು ಸಾಹಿತ್ಯಕ್ಕೆ ಹೆಚ್ಚಿನ ಉತ್ತೇಜನ ನೀಡಲಾಯಿತು. ಮೈಸೂರಿನೊಂದಿಗೆ ಆತ್ಮೀಯ ಒಡನಾಟವಿಟ್ಟುಕೊಂಡಿದ್ದ ಕೊಡಗಿನಿಂದಲೂ ಅಪ್ಪಚ್ಚ ಕವಿ, ಪಂದ್ಯಂಡ ಬೆಳ್ಯಪ್ಪ, ಎನ್ ಚಿನ್ನಪ್ಪ, ಕಾಕೆಮಾನಿ, ಐಮಾ ಮುತ್ತಣ್ಣ, ಬಿಡಿ ಗಣಪತಿ ಮೊದಲಾದ ಖ್ಯಾತ ಬರಹಗಾರರು ಕನ್ನಡ ಪತ್ರಿಕೋದ್ಯಮದ ಮೂಲಕ ಮುನ್ನೆಲೆಗೆ ಬಂದರು. ಕರ್ನಾಟಕದ ಏಕೀಕರಣ ಚಳುವಳಿಯು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸಫಲವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮುಖ್ಯಮಂತ್ರಿ ದೇವರಾಜ್ ಅರಸ್ ಅವರು ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದರು. ಹೀಗೆ ಸಾಗಿಬಂದ ಕರ್ನಾಟಕದ ಇತಿಹಾಸದಲ್ಲಿ ಕೊಡಗಿನ ಚರಿತ್ರೆಯು ಒಂದು ಭಾಗವಾಗಿ ಸೇರಿಹೋಗಿದ್ದು, ನಮ್ಮೆಲ್ಲರ ಇಂದಿನ ಕರ್ನಾಟಕದ ಕಾಶ್ಮೀರ ಕೊಡಗು ಜಿಲ್ಲೆಯು ಕೊಡವ ಅಕಾಡೆಮಿಯ ಪೊಂಗುರಿ, ಬ್ರಹ್ಮಗಿರಿ, ಪೂಮಾಲೆ ಮುಂತಾದ ಪತ್ರಿಕೆ ಪುಸ್ತಕಗಳಲ್ಲಿ ಕನ್ನಡ ಲಿಪಿಯ ಮೂಲಕ ತನ್ನ ಮಾತೃಭಾಷೆ ಮತ್ತು ನಾಡಿನ ಸಾಂಸ್ಕೃತಿಕ ಹೊಳಪನ್ನು ರಕ್ಷಿಸಿಕೊಳ್ಳುತ್ತಾ ಬಂದಿದೆ. ಮತ್ತು ಸಾಕಷ್ಟು ಕೊಡವ ಸಂಘಟನೆಗಳ ಕಾನೂನು ಹೋರಾಟಗಳಿಂದಾಗಿಯೂ ಇಂದು ಕೊಡಗು ಅಪರೂಪದ ವಜ್ರವಾಗಿ ಉಳಿದುಕೊಂಡಿದೆ. ಕೊನೆಯಲ್ಲಿ ನಾಡಿನ ಸಮಸ್ತ ಕನ್ನಡಿಗರಿಗೆ ಎರಡು ಸಾವಿರದ ಇಪ್ಪತ್ತೈದರ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ ಸುಂದರ ಕೊಡಗಿನ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟ ಆಕಾಶವಾಣಿ ಹಾಸನ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನನ್ನನ್ನು ಆಯ್ಕೆ ಮಾಡಿದ ಮಧುಸೂದನ್ ರವರು ಹಾಗೂ ಮಲ್ಲಿಕಾರ್ಜುನ್ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೈ ಕೊಡಗು, ಜೈ ಕರ್ನಾಟಕ, ಜೈ ಭಾರತ.
ಇದುವರೆಗೆ ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಕಾಶ್ಮೀರ ಕೊಡಗು ಈ ವಿಚಾರವಾಗಿ ಮಾಹಿತಿಯನ್ನ ಹಂಚಿಕೊಂಡವರು ಶ್ರೀಮತಿ ಸೀತಮ್ಮ ಎಂವಿ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ.
ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.